ದೇವರಿಗೆ ಸ್ತೋತ್ರವಾಗಲಿ. ಬೆಳಗಿನ ಜಾವದಲ್ಲಿ ದೇವರು ಕೊಟ್ಟಿರುವ ವಾಕ್ಯ ಭಾಗ ಎಫೆಸರಿಗೆ ಬರೆದ ಪತ್ರಿಕೆ ಐದು ಹನ್ನೊಂದು. ಕತ್ತಲೆಗೆ ಸಂಬಂಧವಾದ ಕೃತ್ಯಗಳಿಂದ ಯಾವ ಪ್ರಯೋಜನವೂ ಬರಲಾರದು, ಅವುಗಳಲ್ಲಿ ಪಾಲುಗಾರರಾಗಿರದೆ ಅವುಗಳನ್ನು ಬಯಲಿಗೆ ತಂದು ಖಂಡಿಸಿರಿ. ಈ ಲೋಕದಲ್ಲಿ ಪಾಪದಲ್ಲಿ ಇದು ಲೋಕ ಪೂರ್ತಿ ಪಾಪದಲ್ಲಿ ತುಂಬಿದೆ. ಪಾಪಕ್ಕೆ ಸಂಬಂಧಪಟ್ಟ ಮನುಷ್ಯರಾಗಿ ಪ್ರತಿಯೊಬ್ಬರು ಜೀವಿಸ್ತಾ ಇದ್ದಾರೆ. ಪಾಪದ ಮೇಲೆ ಆಸೆ ಆಕಾಂಕ್ಷೆಗಳು ಹೆಚ್ಚಾಗಿ ಜೀವಿಸ್ತಾ ಇರಬೇಕಾದ್ರೆ ದೇವರು ಒಬ್ಬ ವ್ಯಕ್ತಿಯನ್ನು ಪ್ರತ್ಯೇಕವಾಗಿ ಯಾರೋ ಒಬ್ಬರು ಯೇಸುವೇ ನಿಜವಾದ ದೇವರಂತ ನಂಬಿದಾಗ ಅವರೊಬ್ಬರು ಲೋಕವನ್ನು ಬಿಟ್ಟು ಸಪ್ರೇಟಾಗಿ ಆರಿಸಿಕೊಳ್ಳುತ್ತಾರೆ. ಅವರು ಬೆಳಕಿನ ಜೀವಿತಕ್ಕೆ ಬರ್ತಾರೆ. ಕತ್ತಲೆಯ ಜೀವಿತವನ್ನು ಬಿಟ್ಟು ಬೆಳಕಿನ ಜೀವಿತಕ್ಕೆ ಬರ್ತಾರೆ. ಮುಖ್ಯವಾಗಿ ಅವರು ಪಾಪದ ಸ್ವಭಾವಗಳೆಲ್ಲ ಬೇರ್ಪಟ್ಟು ಹೊಸದಾಗಿ ಯೇಸ್ವಾಮಿ ನಂಬಿಕೊಂಡ್ರೆ ಅವರ ಫ್ರೆಂಡ್ಸ್ಗಳಾಗಲಿ ಅವರ ಕುಟುಂಬದಲ್ಲಾಗಲಿ ಅವರಿಗೆ ವಿರೋಧವಾಗಿ ಎದ್ದು ಬರ್ತಾರೆ. ಎಷ್ಟು ದಿನ ನಮ್ಮ ಜೊತೆಯಲ್ಲಿ ಸಿನಿಮಾ ನೋಡಿಕೊಂಡು ಪಾಪದ ಊಬಿಯಲ್ಲಿ ಇದ್ದರು ಅಂತ ಹೇಳ್ಬಿಟ್ಟು ಇವಾಗೇನು ಪ್ರತ್ಯೇಕವಾಗಿ ಭಕ್ತಿ ತೋರಿಸ್ತಿದೆ ಅಂಥೇಳಿ ಎಲ್ಲರೂ ದ್ವೇಷಿಸೋದಕ್ಕೆ ಶುರು ಮಾಡ್ತಾರೆ. ಅವ್ರು ಎನ್ಕರೇಜ್ ಮಾಡೋದು ಆತ್ಮಿಕದಲ್ಲಿ ನಡೆಸೋಕ್ಕಾಗಲ್ಲ. ಯಾಕಂದರೆ ಮನುಷ್ಯನ ಹೃದಯದಲ್ಲಿ ಇರುವ ನಾವು ಹೋರಾಡೋದು ಮಾಂಸ ರಕ್ತದಿಂದಲ್ಲ, ಆಕಾಶಮಂದ ದುರಾತ್ಮ ಸೇನೆಗಳಿಂದ. ಅವನು ಬೇರ್ಪಟ್ಟು ಬಂದಾಗ ಅವನು ಸಂಪೂರ್ಣವಾಗಿ ದೇವರನ್ನು ಆಧಾರಪಟ್ಟು ದೇವರ ಮೇಲೆ ನಂಬಿಕೆ ಇಟ್ಟು ವಿಶ್ವಾಸದಿಂದ ದೇವರನ್ನು ಅಧಿಕವಾಗಿ ಲೋಕಕ್ಕಿಂತ ರಕ್ತ ಸಂಬಂಧಕ್ಕಿಂತ ಹೆಚ್ಚಾಗಿ ಪ್ರೀತಿ ಮಾಡುವವರಾಗಿ ದೇವರಿಗಾಗಿ ತನ್ನನ್ನು ಸಮರ್ಪಿಸಿಕೊಂಡಾಗ ಅವನ ದಿನೇ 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 ಆತ್ಮಿಕ ರೀತಿಯಲ್ಲಿ, ಶಾರೀರಿಕ ರೀತಿಯಲ್ಲಿ, ಆಯುಸ್ಸು ಆರೋಗ್ಯದಿಂದ ಆ ಮಗನನ್ನು ಸಂತತಿಗಳಿಂದ ಕುಟುಂಬಗಳಲ್ಲಿ ನೆಮ್ಮದಿ ಶಾಂತಿಯಿಂದ ಹೆಚ್ಚಿಸ್ಕೊಳ್ತಾ ಬಂದು ಒಂದು ಪರಿಶುದ್ಧವಾದ ಜೀವಿತ, ಆತ್ಮಿಕ ಜೀವಿತವನ್ನು ಜೀವಿಸಿ ಲೋಕಯಾತ್ರೆಯನ್ನು ಮುಗಿಸಿ ಪರಲೋಕ ರಾಜ್ಯಕ್ಕೆ ಹೋಗ್ತಾರೆ. ಎಷ್ಟೋ ಜನಕ್ಕೆ ಜನಗಳಿಗೆ ಬೆಳಕಾಗಿರ್ತಾರೆ. ಅವರಿಂದ ಯಾರಿಗೂ ಸಮಸ್ಯೆ ಬರೋದಿಲ್ಲ. ಅವರಿಂದ ಇತರ ಜನಗಳು ಪಾಪದಲ್ಲಿರೋರಿಗೋಸ್ಕರ ಪ್ರಾರ್ಥನೆ ಮಾಡೋದು, ಅವ್ರನ್ನ ಬಿಡುಗಡೆ ಮಾಡೋದು. ಇವತ್ತು ಓದು ಇವಾಗ ಓದಿದ ವಾಕ್ಯ ಇದೇ ಆಗಿದೆ. ಏನಂತ ಹೇಳಿದ್ರೆ, ಕತ್ತಲೆಗೆ ಸಂಬಂಧವಾದ ಕೃತ್ಯಗಳಿಂದ ಯಾವ ಪ್ರಯೋಜನವೂ ಬರಲಾರದು.
ನಾವು ಪಾಪದಲ್ಲಿ ಇದ್ದಾಗ ಅದರಿಂದ ಯಾರಿಗೂ ಏನು ಪ್ರಯೋಜನ ಇಲ್ಲ. ವೈಯಕ್ತಿಕವಾದ ಹೃದಯ ಪೂರ್ತಿ, ಮೈಂಡ್ ಪೂರ್ತಿ ಕರಪ್ಟಾಗಿ ಕತ್ತಲೆಯಲ್ಲಿರುತ್ತೆ, ವೇದನೆಯೇ ಜೀವಿತವಾಗಿರುತ್ತೆ, ದುಃಖ, ಚಿಂತೆ. ಬದುಕಿದ್ದಾನೆ ಆದರೆ ಸತ್ತವರಾಗಿರ್ತಾರೆ. ಅದರಿಂದ ಕತ್ತಲೆ ಜೀವಿತದಿಂದ ದೇವರು ಬೆಳಕಿನ ಜೀವಿತಕ್ಕೆ ಅವ್ರನ್ನ ನಡೆಸಿದ ತಕ್ಷಣ ಈ ಯೇಸು ಸ್ವಾಮಿ ನಂಬಿರೋರು ಆ ಕತ್ತಲೆಯಿಂದ ಬಂದು ಬೆಳಕಿಗೆ ಬಂದಿದ ತಕ್ಷಣ ಅವರೇನು ಮಾಡ್ತಾರೆ? ಲೋಕಕ್ಕೆ ಬೆಳಕಾಗ್ತಾರೆ. ಅವರು ಬೇರೆಯವ್ರನ್ನ ದೇವ್ರ ಕಡೆ ನಡೆಸ್ತಾರೆ. ಇಲ್ಲೇ ಇದೆ. ಅವರೇನು ಮಾಡ್ತಾರಂದರೆ, ಅವುಗಳನ್ನು ಪಾಲುಗಾರರಾಗಿರದೆ ಅವುಗಳನ್ನು ಬಯಲಿಗೆ ತಂದು ಖಂಡಿಸಿರಿ. ಅಂದರೆ ಯಾರು ಕತ್ತಲೆಯಲ್ಲಿದ್ದಾರೋ, ಒಬ್ಬ ಬಂದು ಬೀಡಿ ಸೇದ್ಕೊಂತ ಇನ್ನೊಬ್ಬರನ್ನ ಬೀಡಿ ಸೇದಬೇಡ ಅಂದರೆ ಫಸ್ಟ್ ನೀನು ಸೇದೋದು ಬಿಡಪ್ಪ, ನೀನೇ ಬಿಡ್ದಂಗೆ ನನಗೆ ಹೇಳ್ತೀಯಲ್ಲ ಅಂತಾರೆ. ಉದಾಹರಣೆಗೆ ಬೈಬಲಲ್ಲೂ ಕೂಡ ಮಧ್ಯದಲ್ಲಿದೆ, ಕಣ್ಣಲ್ಲಿ ಪೊರೆ ಇರುತ್ತೆ ನೋಡಿ, ನಿನ್ನ ಕಣ್ಣಲ್ಲಿ ಪೊರೆ ಇದೆ ಅಂತ ಹೇಳಿದಾಗ ಫಸ್ಟ್ ನಿನ್ನ ಕಣ್ಣಲ್ಲಿರೋ ಪೊರೆ ತೆಗೆದುಬಿಟ್ಟು ನನ್ನ ಪೊ ಕಣ್ಣಲ್ಲಿರೋ ಪೊರೆಯನ್ನು ಹೇಳು ಅಂತ ಹೇಳ್ತಾರೆ. ಆ ರೀತಿಯಾಗಿ ಈ ಕಣ್ಣಿನ ಪೊರೆ ಉದಾಹರಣೆ ಏನಂದರೆ, ನಾವು ಕತ್ತಲೆಯಲ್ಲಿದ್ದದ್ದು ಬೆಳಕಿಗೆ ಬಂದ್ಬಿಟ್ಟು ಈ ಬೆಳಕಿನ ಜೀವಿತದಿಂದ ಕತ್ತಲೆಯಲ್ಲಿರೋರನ್ನ ಬಿಡಿಸ್ಬೋದು. ಒಂದು ಕಾಲದಲ್ಲಿ ಇಂಗ್ಲೆಂಡ್ ದೇಶಗಳು, ಅಮೇರಿಕ ದೇಶಗಳು, ಇವಾಗ ಹೆಚ್ಚಾಗಿ ಮಿಷನರಿಗಳ ಬಗ್ಗೆ ಧ್ಯಾನಿಸ್ತಾ ಇದ್ದೀವಿ. ಆ ಜುವಿಟರ್ ಅಂತ ಒಂದು ಚಾನೆಲೆಲ್ಲ ಬರೀ ಮಿಷನರಿಗಳ ಬಗ್ಗೆನೇ ಅವರು ಹೇಳ್ತಾ ಇದ್ದಾರೆ. ಅವರೆಲ್ಲ ಒಬ್ಬರು ಒಂದು ಕುಟುಂಬದಲ್ಲಿ ಎಷ್ಟು ಸಂತೋಷವಾಗಿ, ಎಷ್ಟು ಐಶ್ವರ್ಯವಂತರಾಗಿ, ಎಷ್ಟು ಎಜುಕೇಟೆಡ್ ಮಾಡಿದರು. ಅವರ ಆತ್ಮ ಭಾರದಿಂದ ಬೇರೆ ಬೇರೆ ದೇಶಗಳಿಗೆ ಹೋಗಿ, ಇಂಡಿಯಾ ದೇಶಕ್ಕೆ, ಎಷ್ಟೋ ದೇಶಗಳಿಗೆ, ಸ್ಕಾಟ್ಲ್ಯಾಂಡು, ಈ ಸೌತ್ ಆಫ್ರಿಕಾ, ಆಫ್ರಿಕಾದ ಕಾಂಡಗಳಿಗೆ, ಮನುಷ್ಯರನ್ನು ತಿನ್ನುವ ಕಾಂಡಗಳಿಗೆ ಹೋಗಿ ಸುವಾರ್ತೆ ಹೇಳ್ಬೇಕಾದ್ರೆ, ಪ್ರೀತಿ ತೋರಿಸಿ ಹೇಳ್ಬೇಕಾದ್ರೂ ಅವ್ರನ್ನ ಕೊಯ್ದು ಎಷ್ಟೋ ಮಿಷನರಿಗಳನ್ನ ತಿಂದಿದ್ದಾರೆ. ಇವಾಗ ಆ ದೇಶಗಳೆಲ್ಲ ದೇವರು ನಂಬ್ಕೊಂಡಿದೆ. ಆದರೆ ಈ ಇಂಗ್ಲೆಂಡಿಂದ, ಅಮೇರಿಕದಿಂದ ಎಷ್ಟೋ ಹದಿನೇಳನೇ ಶತಮಾನ, ಹದಿನೆಂಟನೇ ಶತಮಾನದಲ್ಲಿ ಭಾಳ ಮಿಷನರಿಗಳು ದೇಶ ಪೂರ್ತಿ ಹರಡಿ, ಬರೀ ಇಂಗ್ಲೆಂಡ್, ಅಮೇರಿಕ ಅಂತಲ್ಲ, ಬೇರೆ ದೇಶದಲ್ಲಿ ದೇವ್ರು ನಂಬ್ಕೊಂಡಿರೋರು ಸ್ಪೈನಿಂದ ಕೂಡ ಬೇರೆ ದೇಶಕ್ಕೆ ಹೋಗಿ ಸೇವೆ ಮಾಡಿದೆ. ಅಧಿಕವಾಗಿ ಎರಡು ದೇಶದಿಂದ ಬೇರೆ ದೇಶಕ್ಕೆ ಹೋಗಿ ಮಿಷನರಿಗಳು ಹೋಗಿ ಸುವಾರ್ತೆಯನ್ನು ಹರಡೋದಕ್ಕೆ ಮಿಷನರಿ ಅಂತ ಒಂದು ಸ್ಥಾಪನೆ ಮಾಡಿ ದೇಶ ಪೂರ್ತಿ ಸುವಾರ್ತೆ ಹರಡೋದಕ್ಕೆ ಆ ಫಂಡ್ಸ್ಗಳು ಮಾಡಿ ಅವ್ರನ್ನ ಕಳಿಸೋದು ಎಲ್ಲ ಮಾಡಿ ಸಹಾಯ ಮಾಡಿದ್ದಾರೆ.
ಆದರೆ ನಡೆದಿರೋ ಘಟನೆಗಳೇನೆಂದರೆ, ಆವಾಗ ಇಂಗ್ಲೆಂಡ್ ದೇಶವನ್ನು ಭಾಳವಾಗಿ ಆಶೀರ್ವದಿಸಿದ್ದಾರೆ ದೇವರು, ಅಮೆರಿಕವನ್ನು ಆಶೀರ್ವದಿಸಿದ್ದಾರೆ. ಅವರು ಮಾಡಿರೋ ತಪ್ಪುಗಳೇನಂತ ಹೇಳಿದ್ರೆ, ಫಸ್ಟು ಫಸ್ಟು ಫ್ಯಾಮಿಲಿ, ಮದುವೆ ಆಗೋಕ್ಕೆ ಮುಂಚೆ ಪರಿಶುದ್ಧವಾಗಿರಬೇಕು, ಮದುವೆ ಆದ ಮೇಲೆ ಪ್ರೇಯರ್ ಮಾಡಬೇಕು. ಒಂದು ಹತ್ತು ಹುಡುಗಿಯನ್ನು ನೋಡಿದ್ರು, ಹತ್ತು ಹುಡುಗನ ನೋಡಿದ್ರು, ಮದುವೆ ಆಡೋಕ್ಕೆ ಮುಂಚೆ ಎಷ್ಟು ಹುಡುಗಿ ಆದರೂ ನೋಡ್ಬೋದು, ಐವತ್ತು ಇಪ್ಪತ್ತು ಉದಾಹರಣೆಗೆ ಹೇಳ್ತಾ ಇದ್ದೀನಿ. ಆದರೆ ಒಂದು ಸಲ ಒಂದು ಮದುವೆ ಆದಮೇಲೆ ಅಷ್ಟೇ ಅವ್ರ ಹೆಂಡತಿ ಜೊತೆ ಸಾಯೋವರೆಗೂ ಸಂತೋಷವಾಗಿ ಬಾಳೋದಕ್ಕೆ ಪ್ರಯತ್ನ ಪಡಿ. ಇದು ದೇವರ ಒಂದು ನಿಯಮ ಬೈಬಲ್ ಪ್ರಕಾರ. ಆದರೆ ಅದಕ್ಕೆ ವಿರೋಧವಾಗಿ ಐದು ನಿಮಿಷಕ್ಕೆ ಈ ಲೋಕ ಪೊಲಿಟಿಕಲ್ ಬಂದು, ಅವರು ಸ್ಪಿರಿಚುವಲ್ನವರಲ್ಲ, ಲೋಕದ ಸೌಕರ್ಯಗಳನ್ನು ಮಾಡಿಕೊಡೋರು. ರೋಡು, ಕರೆಂಟು, ರಿಜಿಸ್ಟ್ರೇಷನ್, ಜಗಳ ಮಾಡ್ಕೊಳ್ದೇ ಇರೋದು, ಒಬ್ಬೊಬ್ರು ಜಗಳ ಮಾಡಿದ್ರೆ ಪೊಲೀಸ್ ವ್ಯವಸ್ಥೆ, ಲೌಕಿಕ ಸೌಕರ್ಯ ಮಾಡೋರು. ದೇವರು ಬಂದು ಸ್ಪಿರಿಚುವಲಲ್ಲಿ ನಡೆಸಿ, ಪರಿಶುದ್ಧ ಮಾರ್ಗದಲ್ಲಿ ನಡೆಸಿ ನಿತ್ಯ ರಾಜ್ಯಕ್ಕೆ ನಡೆಸೋರು. ಪೊಲಿಟಿಕಲ್ಗೂ ಅವರು ಕೂಡ ದೇವರು ನಂಬ್ಕೊಂಡಿರಬೇಕು. ಪೊಲಿಟಿ ಯಾರಿಗೆ, ಪ್ರತಿಯೊಬ್ಬ ಮಾನವನಿಗೆ ದೇವರು ಬೇಕಾಗಿದೆ. ದೇವರು ಪ್ಲಸ್ ಒಂದು ಓದೋರು ಇದ್ದರೆ ಓದು ಓದಬೇಕಾದ್ರೆ ದೇವರು ಬೇಕಾಗಿದೆ ಅವರಿಗೆ. ಜ್ಞಾನದಲ್ಲಿ, ಆರೋಗ್ಯ, ಆಯುಸ್ಸು ಅದರಲ್ಲಿ ಎಕ್ಸಾಮ್ ಬರೆಯೋ ಟೈಮಲ್ಲಿ ಕೃಪೆಗಳನ್ನು ಕೊಟ್ಟು ನಡೆಸೋದಕ್ಕೆ, ಕೆಲಸ ಮಾಡೋರಿಗೆ ಪರಿಶುದ್ಧಾತ್ಮನು ಅವ್ರಿಗೆ ಸಹಾಯ, ಕುಟುಂಬ ನಡೆಸೋದಕ್ಕೆ ದೇವರು ಬೇಕಾಗಿದೆ. ಪೊಲಿಟಿಕಲ್ ಆಗಿರಲಿ, ಯಾರೇ ಆಗಿರಲಿ, ಅವರಿಗೆ ದೇವರು ಬೇಕಾಗಿದೆ. ಇದು ಆತ್ಮಿಕ ಆಹಾರ. ಆದರೆ ಅವರು ಏನು ಮಾಡ್ತಾಯಿದ್ದಾರೆ ಅಂತ ಹೇಳಿದ್ರೆ, ಇಂಗ್ಲೆಂಡ್ನವರು, ಅಮೇರಿಕಾದವರು ಈ ಡ ಈ ಕುಟುಂಬಗಳನ್ನು ಅವರು ಐದು ನಿಮಿಷಕ್ಕೆ ಡೈವರ್ಸ್ ಕೊಡೋದಕ್ಕೆ, ಚಿಕ್ಕ ಚಿಕ್ಕ ಮನಸ್ತಾಪಕ್ಕೆಲ್ಲ ಬೇರೆಯವ್ರ ಹತ್ರ ಹೋಗೋದಕ್ಕೆ ಶುರುವಾಯಿತು. ಈಗ ಆ ಡೈವರ್ಸಿಂದ ಆಗಿ ಎಕನಾಮಿ ಹೆಚ್ಚಾಗ್ತಿದ್ದಂಗೆ ದೇವ್ರನ್ನ ಮರೆತು ಬಿಟ್ರು. ಪವರ್ ಬಂದಿದ್ದ ತಕ್ಷಣ, ಹಣ ಬಂದಿದ್ದ ತಕ್ಷಣ ದೇವ್ರನ್ನ ಹುಡುಕೋದು ಬಿಟ್ಟು ಸಮಾಧಾನವನ್ನು ಕೆಡಿಸ್ಕೊಂಡು ಲೋಕ ಕೊಡುವ ಆ ಕ್ಷಣಿಕವಾದ ಆ ಟೈಮಿಗೆ ಸಿಗುವಂಥ ಸುಖಕ್ಕಾಗಿ ದೇವರ ಆತ್ಮಿಕತೆಯನ್ನು ಬಿಟ್ಟು ಈಗ ನರಳುತ್ತಾ ಇದ್ದಾರೆ. ಇದೇ ಇಂಗ್ಲೆಂಡ್ ದೇಶದಲ್ಲಿ ಇಂಡಿಯಾ ದೇಶಕ್ಕೆ ಸಂಬಂಧಪಟ್ಟ ಒಬ್ಬರು ಪ್ರೈಮ್ ಮಿನಿಸ್ಟರ್ ಆಗಿದ್ದರು ಇದಕ್ಕೆ ಮುಂಚೆ, ಅದು ಬಿದ್ದೋಯ್ತು. ಈಗ ಮುಸ್ಲಿಮ್ನವರು ಅಧಿಕವಾಗಿದ್ದಾರೆ ಅಂತೇಳಿ ಜಗಳಗಳು ನಡೀತಾ ಇದ್ದಾವೆ.
ಅಂದರೆ ಆತ್ಮಿಕತೆ ಹೋಗಿ, ಸ್ಪಿರಿಚುವಲ್ನೆಸ್ ಹೋಗಿ, ಹೆಣ್ಣು ಹೆಣ್ಣಿಗೆ ಮದುವೆ, ಗಂಡು ಗಂಡಿಗೆ ಮದುವೆ ಮಾಡಬೇಕಂತ ಗೋರ್ಮೆಂಟ್ ರೂಲ್ಸು. ಅದು ಬೈಬಲ್ ಹೇಳಿರೋ ಪ್ರಕಾರ ಸಭೆಯವರವರಿಗೆ ಹೇಳಿ ಅವರು ಹೋಗಿ ಸಮಾಜವನ್ನು ಬದಲಾಯಿಸಬೇಕು. ಆದರೆ ಗೋರ್ಮೆಂಟ್ ರೂಲ್ಸ್ಗಳೆಲ್ಲ ಸಭೆ ಒಳಗಡೆ ಬರ್ತಾಯಿದೆ. ಅದೇ ರೀತಿ ಅಮೇರಿಕದಲ್ಲಿ ಕೂಡ ವಿಚ್ ಇಷ್ಟ ಬಂದಂಗೆ ಪಾಪದ ಊಬಿಯಲ್ಲಿ ಬಿದ್ದರು. ಈ ಕುಟುಂಬದಲ್ಲಿ ನಿಮ್ಮ ಕುಟುಂಬನೇ ಮುಖ್ಯ. ಕುಟುಂಬ ಸಮೇತವಾಗಿ ನೋವನ್ನು ಯಾವ ರೀತಿ ಕಾಪಾಡಿಕೊಂಡ್ರು, ಪರಲೋಕ ರಾಜ್ಯಕ್ಕೆ ರಕ್ಷಣೆಯನ್ನು ತರಿಸ್ಕೊಟ್ರು, ಅದೇ ರೀತಿ ಪ್ರತಿಯೊಬ್ಬರ ಒಂದು ಜವಾಬ್ದಾರಿ ಪ್ರಾರ್ಥನೆಗಳಲ್ಲಿ, ಕುಟುಂಬ ಪ್ರಾರ್ಥನೆಗಳಲ್ಲಿ ಆತ್ಮೀಕ ಸಂತೋಷವನ್ನು ಅನುಭವಿಸೋದಕ್ಕೆ, ದೇವರನ್ನ ಸ್ತುತಿ ಮಾಡೋದಕ್ಕೆ, ಆ ಆನಂದದಲ್ಲಿ ಜೀವಿಸಿ ಪರಲೋಕ ರಾಜ್ಯಕ್ಕೆ ಹೋಗ್ಬೇಕನ್ನೋ ಆಸೆ ಆಕಾಂಕ್ಷೆಗಳಿಂದ ಈ ಲೋಕಯಾತ್ರೆಯಲ್ಲಿ ನಾವು ಜೀವಿಸಬೇಕು. ಅದರಿಂದ ಅಮೇರಿಕಾ ಬಿದ್ದೋಯ್ತು, ಎಲ್ಲಿ ಅಲ್ಲಿ ಆರ್ಥಿಕತೆ ಬಿದ್ದು ಬಿದ್ದೋಯ್ತು, ಅಲ್ಲಿ ಹಣದ ಕೊರತೆಗಳು ಭಯಂಕರವಾಗಿದೆ, ನಷ್ಟಗಳು ಅಧಿಕವಾಗ್ತಾ ಇದೆ. ಕಾರಣ ಏನಂತ ಹೇಳಿದ್ರೆ, ಪ್ರಾಫಸಿ ಒಂದು ಕಡೆ ಯುರೋಪ್ ಯೂನಿಯನ್ ಬರಬೇಕೀಗ, ಇಟಾಲಿ, ರೋಮು, ಆದರೂ ಕೂಡ ಅವರು ದೇವರನ್ನು ಬಿಟ್ಟು ದೂರ ಹೋದರು. ಕುಟುಂಬಗಳಲ್ಲಿ ದೇವರು ಹೇಳ್ದಂಗೆ ನಡೀತಾ ಇಲ್ಲ. ಲೋಕಸ್ಥರುಗಳು, ಗೌರ್ಮೆಂಟ್ಗಳು ಆರ್ಡರ್ ರೂಲ್ಸ್ಗಳನ್ನು ಫಾಲೋ ಮಾಡ್ಕೊಂಡು ಹೋಗಿ ನೆಮ್ಮದಿ ಇಲ್ಲದೆ, ಹಣ ಇದೆ ಆದರೆ ನೆಮ್ಮದಿ ಇಲ್ಲ, ಸಮಾಧಾನವಿಲ್ಲ. ಅದರಿಂದ ಕತ್ತಲೆಯಲ್ಲಿ ಇರುವ ಜನಗಳು ಅದನ್ನು ಬಿಟ್ಟು ಹೊರಗಡೆ ಬಂದು, ಯಾರ್ಯಾರೆಲ್ಲ ಅದೇ ಕತ್ತಲೆಯಲ್ಲಿದ್ದಾರೋ ಬೆಳಕಿಗೆ ಬಂದವರು ಆ ಕತ್ತಲೆಯಲ್ಲಿರೋರನ್ನ ಖಂಡಿಸಿ ಬಿಡುಗಡೆ ಮಾಡಬೇಕು. ಈಗ ಆ ರೀತಿ ನಡೀತಾ ಇಲ್ಲ. ಸಿಕ್ಸ್ಟಿ ಫೈವ್ ಪರ್ಸೆಂಟು ದೇವರು ನಂಬ್ಕೊಂಡಿರೋರೇ ಎಲ್ಲ ಕಂಡುಹಿಡ್ದಿರೋದು. ಈ ಲೋಕದಲ್ಲಿ ನಾವು ಅನುಭವಿಸ್ತಿರುವ ಪ್ರತಿಯೊಂದು ಏರೋಪ್ಲೇನ್ ಆಗಲಿ, ಕಂಪ್ಯೂಟರ್ಗಳಾಗಲಿ, ಕರೆಂಟ್ಗಳಾಗಲಿ, ರೈಟ್ ಬ್ರದರ್ಸ್ ಬಂದ್ಬಿಟ್ಟು ಏರೋಪ್ಲೇನ್ನ, ಕರೆಂಟ್, ಥಾಮಸ್ ಆಲ್ವಾ ಎಡಿಸನ್, ಈ ಥರ ಪ್ರತಿಯೊಂದನ್ನು ಈಗ ಕಡೆ ಕಾಲದಲ್ಲಿ ಇಪ್ಪತ್ತನೇ ಶತಮಾನದಲ್ಲಿ ಏನಾಗಿದೆ ಅಂತ ಹೇಳಿದ್ರೆ, ಪ್ರತಿಯೊಬ್ಬರು ಗೌರ್ಮೆಂಟಿಂದ ಸ್ಪಿರಿಚುವಲ್ನವರು ಆಗಲಿ, ಸಭೆಗಳಾಗಲಿ, ಏನೋ ಒಂದು ಕೋವಿಡ್ ಬಂತಂತ ಹೇಳಿದ್ರೆ ಮನುಷ್ಯರೆಲ್ಲ ಸೇರಿ ಅವ್ರ ಮುಂದೆ ಹೋಗಿ ನಿಂತ್ಕೊಂಡು ಏನಾದರೂ ಮೆಡಿಸಿನ್ ಕಂಡುಹಿಡಿದು ಕೊಡ್ರಿ ಅಂಥೇಳಿ ಅವರು ಮಧ್ಯದಲ್ಲಿ, ಅವ್ರ ಸೈಂಟಿಸ್ಟ್ಗಳನ್ನ ಮಧ್ಯದಲ್ಲಿ ನಿಂತಾಗ ಅವ್ರೇನು ಮಾಡ್ತಾರೆ, ಅದನ್ನು ಕಂಡುಹಿಡಿಯೋಕ್ಕೆ ಹೋದಾಗ ಅವರು ಪವರ್ಗಳಿಂದ ಅವರ ಒಂದು ಅವರಿಗೆ ಎಲ್ಲ ವಿಧವಾದ ಗೋರ್ಮೆಂಟ್ ಸಲಹೆಗಳೆಲ್ಲ ಕೊಟ್ಟು, ಹಣಗಳು ಕೊಟ್ಟು ಕಂಡುಹಿಡೀರಿ ಅಂತ ಮಾಡಿದಾಗ ಅವರು ದೇವರಿಗೆ ವ್ಯತಿ ವಿರೋಧವಾಗಿ ಎದ್ದೇಳ್ತಾರೆ.
ದೇವರಿಲ್ಲ. ಆ್ಯಕ್ಚುಲಾಗಿ ಆ ಕೋವಿಡ್ ಬಂದಿರೋದು ದೇವ್ರನ್ನ ಕಡೆಗೆ ತಿರ್ಕೊಂಡು ದೇವ್ರ ಕಡೆಗೆ ಬರುವಿಕೆ ಸಿ ಸಿದ್ಧವಾಗಿ ಹತ್ರವಾಗ್ತಿದೆ, ಸಿದ್ಧರಾಗಿ ಅನ್ನೋದಕ್ಕೆ ಅದನ್ನು ತರಿಸಿದ್ರೆ ಹೊರತು ನಾವು ಇನ್ನೂ ಲೋಕದ ಕಡೆಗೆ ಹೋಗೋದಿಕ್ಕಲ್ಲ, ಸೈಂಟಿಸ್ಟ್ನ ಆಧಾರ ಪಡೋಕ್ಕೆಲ್ಲ. ಸಭೆಯಲ್ಲಿ ಮಾತ್ರ ಮೆಡಿಸಿನ್ ಇಟ್ಕೊಂಡು ಇವಾಗ ಉದಾಹರಣೆಗೆ ನಾವು ಕೂಡ ಯಾವ ಆಸ್ಪತ್ರೆಗೂ ಹೋಗೋದಾಗೆ ಯಾವುದು ಬೇಕಾಗಿಲ್ಲ, ದೇವರೇ ನಿನ್ನ ಹಸ್ತದ ಕೆಳಗೆ ಆರೋಗ್ಯ ಇದೆ ಅದು ಕೊಡ್ರಿ ಅಂತೇಳಿ ಭಾಳ ಜನ ಬಿಡುಗಡೆ ಹೊಂದ್ಕೊಂಡ್ರು. ಆ ರೀತಿ ವಿಶ್ವಾಸ ನಂಬಿಕೆಯಲ್ಲಿ ಬಿಡುಗಡೆ ಹೊಂದ್ಕೋಬೇಕು. ಈ ಲೋಕದ ಪೊಲಿಟಿಕಲ್ನವ್ರನ್ನ ಈ ರೀತಿ ಸೈಂಟಿಸ್ಟ್ನವ್ರನ್ನೆಲ್ಲ ನಂಬೋದ್ರಿಂದ ಅವರು ಕಂಡುಹಿಡಿತಿರುವ ಕಂಡು ಎಲ್ಲ ಬಂದು ದೇವರಿಗೆ ಸಹಾಯಕರಾಗಿ ಬರುವಿಕೆಗೆ ಸಪೋರ್ಟ್ ಮಾಡೋದಕ್ಕೆ. ಆದರೆ ನಾವು ಅವ್ರನ್ನ ಆಧಾರ ಪಟ್ಕೊಂಡು ದೇವ್ರನ್ನ ಬಿಟ್ಟು ದೂರ ಬರ್ತಾಯಿದ್ದೀವಿ. ಈ ಟೆಕ್ನಾಲಜಿ ಬೆಳೆದ್ರೆ ಕುಟುಂಬ ಸಂತೋಷ ಇನ್ನೂ ಬೆಳಿಬೇಕು, ಆದರೆ ಕೆಟ್ಟೋಗ್ತಾ ಇದೆ. ಎಜುಕೇಷನ್ ಬೆಳೆದ್ರೆ ಅದು ಹೊರದೇಶದಲ್ಲಿದ್ದಿದ್ದು ಇವಾಗ ಇಂಡಿಯಾಕ್ಕೆ ಬಂದು ಆ ರೋಗ ಅಂಟ್ಕೊಂಡು ಈಗಲೂ ಇಲ್ಲೂ ಕುಟುಂಬ ಸಮಾಧಾನವನ್ನು ಟೆಕ್ನಾಲಜಿ ಬೆಳೆದ್ರೆ ಬೆಳೆದಷ್ಟೊತ್ತಿಗೆ ಸಂತೋಷ ಇರಬೇಕು. ಡಿಪ್ರೆಷನ್ನು, ಟೆಂಟೇಷನ್ನು, ಕುಟುಂಬದಲ್ಲಿ ಸಮಾಧಾನವಿಲ್ಲ, ಗಂಡ ಹೆಂಡತಿಯಲ್ಲಿ ಹೊಂದಾಣಿಕೆ ಇಲ್ಲ. ಇನ್ನು ಬರುವ ಕಾಲದಲ್ಲಿ ಇನ್ನೂ ಘೋರವಾಗಿರುತ್ತದೆ. ಟೆಕ್ನಾಲಜಿಯಿಂದ ಪ್ರೀತಿ ಇಲ್ಲ. ದೇವರು ತಾನೇ ಕತ್ತಲೆ ಜೀವಿತದಿಂದ ಬೆಳಕಿಗೆ ಬಂದು ನಾವು ಯಾರೆಲ್ಲ ಕತ್ತಲೆಯಲ್ಲಿದ್ದಾರೋ ಅವ್ರನ್ನ ಖಂಡಿಸಿ ದೇವ್ರ ಕಡೆ ನಡೆಸಿ ಆ ರಕ್ಷಣಾ ಆನಂದವನ್ನು ಯಾವ ರೀತಿ ಆ ದೇಶಗಳೆಲ್ಲ ಬಿದ್ದೋಗ್ತಾ ಇದ್ದಾವೋ ಆ ರೀತಿ ನಮ್ಮ ದೇಶ ಕೂಡ ಬಿದ್ದು ಹೋಗೋದ ಹಾಗೆ ಅವ್ರನ್ನೆಲ್ಲ ಖಂಡಿಸಿ ದೇವ್ರ ಕಡೆ ನಡೆಸಬೇಕಾಗಿ ದೇವ್ರ ಸಹಾಯ ಮಾಡಲಿ. ಆಮೇನ್.